ನಮಸ್ಕಾರ, infowithswathi ಚಾನೆಲ್ಗೆ ಸ್ವಾಗತ. ಸರ್ಕಾರದವರು ನಿಮ್ಗೆ ಫ್ರೀ ಆಗಿ ಮನೆ ಕೊಡ್ತಾ ಇದ್ದಾರೆ. ಇದು ಕೇಂದ್ರ ಸರ್ಕಾರದಲ್ಲ, ಬಟ್ ರಾಜ್ಯ ಸರ್ಕಾರದವ್ರದ್ದು. ಸೊ ದಯವಿಟ್ಟು ಮೀನುಗಾರರು ಯಾರೆಲ್ಲ ನನ್ನ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ಈ ಕೂಡಲೇ ಅರ್ಜಿನ ಸಲ್ಲಿಸಿ. ಯಾಕಂದ್ರೆ ನಿಮ್ಗೆ ಉಚಿತವಾಗಿ ಮನೆನ ಕೊಡ್ತಾ ಇದ್ದಾರೆ ಸರ್ಕಾರದವರು. ಸೊ ಆಶ್ರಯ ಯೋಜನೆ ಅಡಿಯಲ್ಲಿ ನಿಮ್ಗೆ ಮನೆನ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಪ್ಲಿಕೇಶನ್ ಜೊತೆಗೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಏನ್ ಕ್ರೈಟೀರಿಯಾ ಇರಬೇಕು, ಎಲ್ಲಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ಪೂರ್ತಿಯಾಗಿ ನೋಡಿ. ಬರೀ ಗೃಹಲಕ್ಷ್ಮಿ, ಗೃಹ ಜ್ಯೋತಿ ಮತ್ತೆ ರೇಷನ್ ಕಾರ್ಡ್ ಬಗ್ಗೆನೇ ನಾವು ಮಾತಾಡ್ತಾ ಇದ್ರೆ ದಿನ ಇಡೀ ಕತೆಗಳು ಮುಗಿಯಲ್ಲ. Because ನಾವ್ ಹೇಳ್ತೀವಿ ಇವತ್ತು ಅಮೌಂಟ್ ಬರುತ್ತೆ, ನಾಳೆ ಅಮೌಂಟ್ ಬರುತ್ತೆ, ಸರ್ಕಾರದವ್ರು ಅಮೌಂಟ್ ನ ಕೊಡ್ತಾ ಇಲ್ಲ. ಬರೋವರ್ಗುನು ನಮ್ಗೆ ಗ್ಯಾರಂಟಿ ಆಗೋವರ್ಗುನು ಸುಮ್ನೆ ನಿಮಗೆ ನಾವು ಹೇಳಿ ಹೇಳಿ ಸುಮ್ನೆ ಬೇಜಾರ್ ಮಾಡೋದಕ್ಕಿಂತ ಬೇರೆ ವಿಚಾರಗಳ ಬಗ್ಗೆ ನಾವು ಮಾತಾಡ್ತಾ ಹೋಗೋಣ. ಎಲ್ಲಾದ್ರ ಬಗ್ಗೆನೂ ಎಲ್ಲರಿಗೂ ಹೆಲ್ಪ್ ಆಗುತ್ತೆ. ಸೊ ಮನೆ ಬೇಕು ಅಂತ ಹೇಳ್ತಾ ಇರೋರ್ಗೂ ಸಹ ಹೆಲ್ಪ್ ಆಗುತ್ತೆ. ಜಾಬ್ ಓಪನಿಂಗ್ಸ್ಗಳ ಬಗ್ಗೆನೂ ನಾವು ಮಾತಾಡೋಣ, ಎಲ್ಲಾದ್ರ ಬಗ್ಗೆನೂ ನಾವು ಮಾತಾಡೋಣ. ಯಾಕಂದ್ರೆ ಎಲ್ಲಾನು ವಿಷಯಗಳು ನಮಗೆ ತುಂಬಾನೇ ಇಂಪಾರ್ಟೆಂಟು. ಸೊ ಈಗ ಬಂದಿರುವಂತ ವಿಚಾರ ಆಶ್ರಯ ಯೋಜನೆ, ಇದ್ರ ಬಗ್ಗೆ ಮಾತಾಡೋಣ. ನಿಮ್ಗೆ ಗೊತ್ತಿರೋ ಹಾಗೆ ರಾಜೀವ್ ಗರ್ ಯೋಜನೆ, ಅದ್ರ ಬಗ್ಗೆ ನಿಮ್ಗೆ ಗೊತ್ತಿದೆ, ಅದು ಕೇಂದ್ರ ಸರ್ಕಾರದ ಬರುತ್ತೆ. ಪ್ರಧಾನಮಂತ್ರಿ ರಾಜೀವ್ ಗರ್ ಯೋಜನೆ ಅಂತ ಏನೋ ಒಂದಿದೆ. ಆ ಯೋಜನೆಯಲ್ಲೂ ಸಹ ಅದ್ರದ್ದು ಮೋದಿ ಸರ್ಕಾರದವರು ನಮಗೆ ಫ್ರೀ ಆಗಿ ಕೊಡ್ತಾ ಇರುವಂತದ್ದು. ಬಟ್ ರಾಜ್ಯ ಸರ್ಕಾರದಲ್ಲಿ ಏನಾದ್ರು ಕೊಡ್ಬೇಕಲ್ಲ, ಅದಕ್ಕೆ ಆಶ್ರಯ ಯೋಜನೆ ಅಂತ ಹೇಳಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಇದರಲ್ಲಿ ಯಾರಿಗೆಲ್ಲ ಬೆನಿಫಿಟ್ಸ್ ಇರುತ್ತೆ ಅಂತ ಹೇಳ್ತೀನಿ ನೋಡಿ. 2024-25ರಲ್ಲಿ ಮೀನುಗಾರ ಇಲಾಖೆ ಅಂದ್ರೆ ಈ ಫಿಶಿಂಗ್ ಮಾಡ್ತಾರೆ ನೋಡಿ, ಕಡಲ ಸಮುದ್ರದಲ್ಲಿ ಮೀನುಗಾರಿಕೆ ಇಲಾಖೆಯ ಯೋಜನೆ ಅಡಿ 5600 ಮನೆಗಳನ್ನ ಕೊಡಬೇಕು ಅನ್ನೋದನ್ನ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ. ಸೊ ಈ ಬಾರಿ ನಮ್ಗೆ 5600 ಮನೆಗಳನ್ನ ಕೊಡ್ತಾ ಇದ್ದಾರೆ ಮೀನುಗಾರರಿಗೆ. ಸೊ ಏನಿದು, ಯಾರು ಅಪ್ಲಿಕೇಶನ್ ಹಾಕ್ಬೋದು, ಏನ್ ಕತೆ ಅಂತ ಹೇಳಿದ್ರೆ ನೋಡಿ, ಇವಾಗ ಈ ಆಶ್ರಯ ಆ್ಯಪ್ ಮುಖಾಂತರ ನೀವು ಇದನ್ನ ಅಪ್ಲಿಕೇಶನ್ ಹಾಕ್ಬೋದು. ಮೊದಲನೇದಾಗಿ ಆ್ಯಪ್ ಡೌನ್ಲೋಡ್ ಮಾಡ್ಕೋಬಹುದು. ನಮ್ಗದೆಲ್ಲ ಗೊತ್ತಾಗಲ್ಲ ಅಂತ ಅಂದ್ರೆ ಈಸಿಯಾಗಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಸೊ ಏನೇನ್ ಮಾಡ್ತಾ ಇದ್ದಾರೆ ಅಂದ್ರೆ ನೋಡಿ, ಇವಾಗ ಆಲ್ರೆಡಿ ಎಲ್ಲಾ ಕಡೆ ಹಂಚಿಕೆ ಮಾಡಿದ್ದಾರೆ. ಎಷ್ಟೆಷ್ಟು ಹಂಚಿಕೆ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ನೋಡಿ. ಬೆಂಗಳೂರು ನಗರ, ತುಮಕೂರು, ಮೈಸೂರು, ಮತ್ತೆ ಬೆಂಗಳೂರಲ್ಲಿ 700 ಮನೆ ಹಂಚಿಕೆ ಮಾಡಿದಾರಂತೆ ಇದುವರೆಗೂ. ದಕ್ಷಿಣ ಕನ್ನಡದಲ್ಲಿ 200 ಮನೆಗಳನ್ನ ಕೊಟ್ಟಿದ್ದಾರೆ, ಮೈಸೂರಲ್ಲಿ 275 ಮನೆಗಳನ್ನ ಕೊಟ್ಟಿದ್ದಾರಂತೆ. ಸೊ ಇದು ಜಿಲ್ಲೆ ವೈಸ್ ನಿಮ್ಗೆ ಡಿಸ್ಟ್ರಿಬ್ಯೂಷನ್ ಆಗುತ್ತೆ. ಸೊ ಎಲ್ಲ ಅಪ್ಲಿಕೇಶನ್ ಹಾಕ್ದವ್ರಿಗೆಲ್ಲ ಫ್ರೀ ಮನೆ ಸಿಗಲ್ಲ. ಸೊ ಇದು ಯಾರ್ಯಾರೆಲ್ಲ ಈ ಅಂತ್ಯೋದಯ ಕಾರ್ಡ್ ಅಂಡರ್ ಅಲ್ಲಿ ಬರ್ತಾರೆ, ತುಂಬಾ ಬಡವ್ರು ಇರ್ತಾರೆ, ಮೀನುಗಾರಿಕೆ ಮಾಡ್ಕೊಂಡಿರೋರು, ಅಂತವ್ರಿಗೆ ಕೊಡ್ತಾ ಇರೋದು. ಎಲ್ಲರಿಗೂ ಅಪ್ಲಿಕೇಶನ್ ಹಾಕಕ್ ಆಗೋದಿಲ್ಲ. ಸೊ ಇಂಥವ್ರಿಗೆ ಮಾತ್ರ ಕೊಡ್ತಾ ಇದ್ದಾರೆ. ನಿಮ್ಮ ಮನೆನ ತಗೊಳ್ಳಿ ಅಂತ ಹೇಳ್ಬಿಟ್ಟು ಮನೆ ಕಟ್ಟಿಸ್ಕೊಡ್ತಾರೆ ಅವ್ರೆ. ಲ್ಯಾಂಡ್ ಅವ್ರದೇ, ಪ್ರಾಪರ್ಟಿನೂ ಅವ್ರದೇ, ನಿಮ್ದೇನಿಲ್ಲ, ಆರಾಮಾಗಿ ಮನೆ ಸಾಮಾನು ತಗೊಂಡೋಗಿ ಶಿಫ್ಟ್ ಮಾಡೋದಷ್ಟೇನೆ. ಸೊ ಅಪ್ಲಿಕೇಶನ್ ಹಾಕೋಕ್ಕೆ ಅರ್ಜಿಗೆ ಏನೇ ಡಾಕ್ಯುಮೆಂಟ್ಸ್ ಬೇಕು, ನಿಮ್ಮ ಆಧಾರ್ ಕಾರ್ಡ್ ಬೇಕು, bank passbook, photo, ration card, ವಸತಿ ರಹಿತ ಪ್ರಮಾಣ ಪತ್ರ, ಅಂದ್ರೆ ನೀವು ಹೌಸ್ ಇವಾಗ ಬಾಡಿಗೆ ಮನೆಗೆ ಅಥವಾ ಲೀಸಲ್ಲಿ ಎಲ್ಲಾದ್ರೂ ಇದ್ರೆ ಅಗ್ರಿಮೆಂಟ್ ಪೇಪರ್ ಬೇಕಾಗುತ್ತೆ. ಸೊ ನಿಮ್ಗೆ ಇಷ್ಟು ದಾಖಲೆಗಳು ಬೇಕಾಗುತ್ತೆ. ಈಗ ನೋಡಿ, ಈ ಹಿಂದೆ ಸರ್ಕಾರ ವಸತಿ ಯೋಜನೆಯಡಿ ಮನೆ ಪಡೆದವರು ಈ ಯೋಜನೆಗೆ ಅರ್ಹರಲ್ಲ. ಮೊದಲೇ ಯಾರಾದ್ರೂ ಇದನ್ನ ಅಡ್ವಾಂಟೇಜ್ ಮಾಡ್ಕೊಂಡು ಮನೆ ತಗೊಂಡಿದ್ರೆ ನಿಮ್ಗೆ ಹಾಕಕ್ಕಾಗಲ್ಲ, ಫ್ರೆಶರ್ಸ್ ಮಾತ್ರ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಸೊ ಇವಾಗ ಹೆಚ್ಚಿನ ಮಾಹಿತಿಗೆ ನೀವು ಅಪ್ಲಿಕೇಶನ್ ಹಾಕ್ಬೇಕು, ನನ್ಗೆ ಇನ್ನೂ ಒಂದಷ್ಟು ಡೀಪ್ ಆಗಿ ಇನ್ಫಾರ್ಮೇಶನ್ ಬೇಕು ಅಂತ ಅಂದ್ರೆ ಸ್ಕ್ರೀನ್ ಮೇಲೆ ಒಂದು ನಂಬರ್ ತೋರಿಸ್ತಾ ಇದ್ದೀನಿ ನೋಡಿ, 8277200300. ಇದು ಟೋಲ್ ಫ್ರೀ ನಂಬರ್. ಇದಕ್ಕೆ ಕಾಲ್ ಮಾಡಿ, ನಿಮಗೆ ಸಹಾಯವಾಣಿ ಸಂಖ್ಯೆ ಇದು. ನೀವು ಕಾಲ್ ಮಾಡ್ಬೋದು. ಡಾಕ್ಯುಮೆಂಟ್ಸ್ನ ನಾವು ಇನ್ನೂ ಏನೇನು ತರಬೇಕು ಅಥವಾ BPL card ಅವ್ರು ಹಾಕ್ಬೋದು, ಅಂತ್ಯೋದಯ ಕಾರ್ಡ್ ಅವ್ರು ಹಾಕ್ಬೋದು ಅಂತ ನಿಮ್ಗೆ ಒಂದು ಸಾವಿರ ಪ್ರಶ್ನೆಗಳಿರುತ್ತಲ್ವಾ. ಸೊ ನೋಡಿ, ಇದು ತುಂಬಾ ಕಡು ಬಡವರಿಗೆ ಕೊಡ್ತಾ ಇರುವಂತದ್ದು. BPL card ಹೋಲ್ಡರ್ಸ್ಗೂ ಸಹ ಏನು ಅಂದ್ರೆ ಮೆಜಾರಿಟಿ BPL card ಹೋಲ್ಡರ್ಸ್ಗಳು ಬಡವರಿದ್ದಾರೆ. ಬಡತನ ರೇಖೆಗಿಂತ ಕಡಿಮೆ ಇರೋರಿಗೆ BPL ಕೊಡೋದು. ಬಟ್ ಅದರಲ್ಲೂ ತುಂಬಾ ಬಡತನದ ರೇಖೆ ಕಮ್ಮಿ ಇರೋರಿಗೆ ಅಂತ್ಯೋದಯ ಕಾರ್ಡ್ ಕೊಡ್ತಾ ಇದಾರಲ್ಲ, ಅಂತವ್ರಿಗೆ ಮೆಜಾರಿಟಿ ಆಗಿ ಇಲ್ಲಿ ಫೋಕಸ್ ಮಾಡ್ತಾ ಇದ್ದಾರೆ. APL ಅವ್ರಿಗಂತೂ ಯಾವ್ದು ಅನ್ವಯಿಸೋದಿಲ್ಲ ಬಿಡಿ. ಸೊ ನೋಡ್ಕೊಳ್ಳಿ, ನಿಮ್ಮ ಒಂದು ಇನ್ಕಮ್ ಆಗಿರ್ಬೋದು, ನೀವಿರುವಂತ ವ್ಯವಸ್ಥೆ ಆಗಿರ್ಬೋದು, ಎಲ್ಲಾದ್ರ ಮೇಲೂ ಡಿಪೆಂಡ್ ಆಗಿರುತ್ತೆ. ನಿಮ್ಮ ಮನೇಲಿ ಯಾರಾದ್ರು ಕೆಲ್ಸಕ್ಕೆ ಹೋಗ್ತಾ ಇರೋರು ಅಥವಾ ಗೌರ್ಮೆಂಟ್ ಎಂಪ್ಲಾಯ್ ಆ ಥರ ಯಾರಾದ್ರೂ ಇದೆ, ಅವ್ರಿಗೆ ಯಾರಿಗೂ ಅನುಕೂಲಗಳು ಸಿಗಲ್ಲ. ಸೊ ಕೆಲವೊಂದು ಕ್ರೈಟೀರಿಯಾಗಳಿರುತ್ತೆ, ನಾನು ಕೊಟ್ಟಿದ್ದೀನಲ್ಲ, ಈ ನಂಬರ್ಗೆ ಕಾಲ್ ಮಾಡಿ, ದಯವಿಟ್ಟು ಕಾಲ್ ಮಾಡಿ ಎನ್ಕ್ವೈರಿ ಮಾಡ್ಕೊಳ್ಳಿ, ಅಪ್ಲಿಕೇಶನ್ ಹಾಕ್ಬೋದು. ನೀವು ಎಲ್ಲಿ ಅಪ್ಲಿಕೇಶನ್ ಹಾಕ್ಬೇಕು ಅಂತ ಅಂದ್ರೆ ನಿಮ್ಮ ಜಿಲ್ಲೆಗಳಲ್ಲಿ, ಸ್ಪೆಷಲಿ ಇವಾಗ ದಕ್ಷಿಣ ಕನ್ನಡ, ಉಡುಪಿಯ ಕಡೆ ಎಲ್ಲ ಬಂದಾಗ ನಾವು ನಿಮಗೆ ಮೀನುಗಾರಿಕೆ ಇಲಾಖೆಗಳಿರ್ತಾವಲ್ವಾ, ನಿಮ್ದೇ ಒಂದು ಇಲಾಖೆ ಅಂತ ಗೌರ್ಮೆಂಟ್ ಇಂದ ರೆಕಗ್ನೈಸ್ ಮಾಡಿರ್ತಾರಲ್ಲ, ಆ ಇಲಾಖೆಗೆ ಹೋಗಿ ನೀವು ಅಪ್ಲಿಕೇಶನ್ ಹಾಕ್ಬೋದು, ಓಕೆನಾ? ಸೊ ಡೈರೆಕ್ಟ್ ಆಗಿ ಆಫೀಸ್ಗೂ ಹೋಗ್ಬೋದು. ಮೀನುಗಾರಿಕೆ ಇಲಾಖೆ ಅವರು ಈ ಹೌಸಿಂಗ್ ನ ಪ್ರೊವೈಡ್ ಮಾಡ್ತಾ ಇರೋದ್ರಿಂದ ನಾವು ಅಲ್ಲಿಗೆ ಹೋಗ್ಬೇಕಾಗತ್ತೆ. ಸೊ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ, ಇನ್ನ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ತಿಳಿಸ್ಕೊಡ್ತಾರೆ. ಜೊತೆಗೆ ನಾನು ಮೀನುಗಾರಿಕೆ ಇಲಾಖೆಗೆ ಹೋಗಿ ಅಲ್ಲೂ ಕೂಡ ನೀವು ಈ ಒಂದು ಸ್ಕೀಮ್ ಬಗ್ಗೆ ಮಾತಾಡ್ಕೋಬಹುದು. ಸೊ ಇದೇನು ಅಂತ ಹೇಳಿದ್ರೆ ಆಶ್ರಯ, ಕರ್ನಾಟಕ ಆಶ್ರಯ ಯೋಜನೆ ಅಂತ ಹೇಳಿ ಈ ಒಂದು ಯೋಜನೆಯ ಹೆಸರು ಕರ್ನಾಟಕ ಆಶ್ರಯ ಯೋಜನೆ, ಓಕೆನಾ? ಇದನ್ನ ತಲೆಯಲ್ಲಿ ಇಟ್ಕೊಂಡು ನೀವು ಹೆಚ್ಚಿನ ಮಾಹಿತಿನ ಅಲ್ಲಿಗೆ ಹೋಗಿ ಪಡಿಬೋದು. ಇಲ್ಲಾಂದ್ರೆ ನೀವು ಡೈರೆಕ್ಟ್ ಆಗಿ ಡಾಕ್ಯುಮೆಂಟ್ಸ್ ರೆಡಿ ಮಾಡ್ಕೊಂಡು ಹೋಗಿ ಅಪ್ಲಿಕೇಶನ್ ಸಲ್ಲಿಸಬಹುದು, ಓಕೆನಾ? ನಿಮ್ಗೆ ಎಲ್ಲಾ ತರನು ಆಪ್ಷನ್ಸ್ ಇದೆ. ಕಾಲ್ ಮಾಡಿ ಅಪ್ಲಿಕೇಶನ್ ಹಾಕಿ, ಇಲ್ಲಾಂದ್ರೆ ಮೀನುಗಾರಿಕೆ ಇಲಾಖೆಗೆ ಹೋಗಿ ಅಪ್ಲಿಕೇಶನ್ ಹಾಕ್ಬೋದು. ಸೊ ಪ್ರೊಸೆಸಿಂಗ್ ಟೈಮ್ ಎಲ್ಲ ಎಷ್ಟು ತಗೊಳುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ. ನೀವು ಅಲ್ಲಿಗೆ ಹೋದಾಗ ಒಂದ್ಸತಿ ಕ್ರಾಸ್ ಚೆಕ್ ಮಾಡ್ಕೊಬಿಡಿ, ಯಾಕಂದ್ರೆ ಅದ್ರ ಬಗ್ಗೆ ನಮ್ಗೆ ಇಲ್ಲಿ ಕ್ಲಾರಿಟಿ ಕೊಟ್ಟಿಲ್ಲ ವೆಬ್ಸೈಟ್ ಅಲ್ಲಿ. ಸೊ ಇದು ಹೊಸದಾಗಿ ಬಂದಿರುವಂತ ಒಂದು ಅಪ್ಡೇಟ್. ಸೊ ಇದೇ ರೀತಿ ವಿಡಿಯೋಸ್ನ ಮಾಡ್ತಾ ಇರ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದಷ್ಟು ವಿಡಿಯೋಂದಿಗೆ. ನಮಸ್ಕಾರ.